ಹಾಯ್ ಅಲ್ವೋ, ನಮಸ್ಕಾರ ಸ್ನೇಹಿತರೆ. ಕೊನೆಗೂ ಕೂಡ ಇಲ್ಲಿ ಝಾನ್ಸಿ ತನ್ನ ತಾಯಿಯನ್ನ ಬದುಕಿಸ್ಕೊಂಡಿದ್ದಾಳೆ. ಇದರ ನಡುವೆ ತನ್ನ ಹೆತ್ತಮ್ಮ ಅನ್ನೋ ವಿಷಯ ಗೊತ್ತಾಯ್ತಾ? ಆ ಕಡೆ ತುಳಸಿಯ ನೌಟಂಕಿ ಆಟ ಬಯಲಾಯ್ತಾ? ಏನಾಯ್ತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಝಾನ್ಸಿಗೆ ಮಾಸ್ಕ್ ಮ್ಯಾನ್ ರಾಘು ಅನ್ನೋ ಸತ್ಯ ಗೊತ್ತಾಗುತ್ತೆ. ಯಾಕಂದರೆ ಆ ಒಂದು ಆಫೀಸಲ್ಲಿ ಮಾಸ್ಕ್ ಬಿದ್ದಿರತ್ತೆ. ಅದನ್ನು ನೋಡಿದೆ ಇದು ಮಾಸ್ಕ್ ಮ್ಯಾನ್ ಲವ್ ಮ್ಯಾನ್ ಅಲ್ವಾ, ಹಾಗಿದ್ರೆ ಅವ್ನು ಇಲ್ಲಿಗೆ ಬಂದಿದ್ನ, ಇಲ್ಲಿಗೆ ಬಂದಿದ್ರೆ ಮಾಸ್ಕ್ ಬಿದ್ದಿದೆ ಅಂದರೆ ಅವ್ನ ಮುಖ ಕಾಣಿಸಿರತ್ತೆ, ಸಿ ಸಿ ಟಿ ವಿ ನೋಡಿದ್ರೆ ಗೊತ್ತಾಗುತ್ತೆ ಅಂತ ಅನ್ಕೊಂಡಂತ ಝಾನ್ಸಿ ಹೋಗಿದ್ದೆ ಸಿ ಸಿ ಟಿ ವಿಯನ್ನು ನೋಡ್ತಾಳೆ. ಆ ಒಂದು ಸಿ ಸಿ ಟಿ ವಿ ಫುಟೇಜನ್ನ ನೋಡ್ತಿದ್ದಾಗೆ ಆ ಒಂದು ಫುಟೇಜಲ್ಲಿ ರಾಘು ಕಾಣಿಸ್ಕೋತಾನೆ, ಮಾಸ್ಕ್ ಬಿದ್ದಿದ್ದು ಗೊತ್ತಾಗತ್ತೆ. ಇದನ್ನ ನೋಡಿದ್ದೆ ರಾಘುನ ಮಾಸ್ಕ್ ಮ್ಯಾನ್ ಅಂತ ಶಾಕ್ ಆಗಿದ್ದಾಳೆ ಝಾನ್ಸಿ. ಇದರ ನಡುವೆ ಇಲ್ಲಿ ರಾಘು ಸ ಸುಮಿತ್ರಾ ಅವ್ರನ್ನ ಕಾಪಾಡ್ತಾರೆ. ಪ್ರಣವ್ನ ಆ ಒಂದು ಮೂಟೆಯಲ್ಲಿ ಕಟ್ಟಿ ತುಳಸಿಗೆ ಕಳಿಸ್ತಾರೆ. ಬಟ್ ಇದು ಮಾಡಿರೋದು ತುಳಸಿನೇ ಅಂತಕ್ಕಂಥದ್ದು ಇಲ್ಲಿ ರಾಘು ಗೊತ್ತಿಲ್ಲ. ಬಟ್ ಪ್ರಣವ್ ಯಾಕೆ ಝಾನ್ಸಿ ಮೇಡಮ್ ಬಂದಿದ್ದ ಆಫೀಸ್ಗೆ ಬಂದಿದ್ದ ಲೇಡಿಯನ್ನ ಟಾರ್ಗೆಟ್ ಮಾಡ್ತಾ, ಹಿಂದೆ ಏನಿರ್ಬೋದು, ಯಾವ ಕತೆ ಇರ್ಬೋದು, ಅವ್ರು ಇಲ್ಲಿಗೆ ಬಂದಿದ್ದು ಯಾಕೆ, ಮತ್ತೊಬ್ರು ಅವ್ರನ್ನ ಹುಡ್ಕೊಂಡು ಬಂದಿದ್ದು ಯಾಕೆ, ಖಂಡಿತವಾಗ್ಲೂ ಇದರಿಂದ ಏನೋ ಇದೆ ಅನ್ನೋ ಸತ್ಯ ಇಲ್ಲಿ ರಾಘುಗೆ ಗೊತ್ತಾಗುತ್ತೆ. ಹಾಗಾಗಿ ಪ್ರಣವ್ಗೆ ಹಿಗ್ಗಾಮುಗ್ಗ ಬಾರಿಸಿರ್ತಾರೆ. ಅಲ್ಲಿ ಹಿಗ್ಗಾಮುಗ್ಗ ಬಾರಿಸಿರುವುದನ್ನ ನೋಡಿದ್ದೆ ತುಳಸಿ ಅವರು ಕಣ್ಣೀರು ಹಾಕ್ತಿದ್ದಾರೆ. ಬಟ್ ಅದು ರಾಘು ಅಂತಕ್ಕಂಥದ್ದು ಗೊತ್ತಿಲ್ಲ ತುಳಸಿ ಅವ್ರಿಗೂ ಕೂಡ. ಮಾಸ್ಕ್ ಮ್ಯಾನ್ ಲವ್ ಮ್ಯಾನ್ ಅಂತ ಅನ್ಕೊಂಡಿದ್ದಾರೆ. ಯಾರೀತ ಪದೇ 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 ಬಂದು ಝಾನ್ಸಿಗೆ ಹೆಲ್ಪ್ ಮಾಡ್ತಿದ್ದಾನೆ, ಇವತ್ತು ಸುಮಿತ್ರಾ ಕೂಡ ನಮ್ಮ ಕೈ ತಪ್ಪು ಹೋಗುವ ಹಾಗೆ ಮಾಡ್ದ, ನಿಜಕ್ಕೂ ಯಾರು ಇರ್ಬೋದು ಇವನು ಅಂತ ಅನ್ಕೊಂಡ್ರೆ ಇಲ್ಲಿ ಮಾಸ್ಕ್ ಮ್ಯಾನ್ ಖಂಡಿತವಾಗ್ಲೂ ಝಾನ್ಸಿಗೆ ತುಂಬಾ ಹತ್ರ ಇದ್ದಾನೆ. ಯಾಕಂದ್ರೆ ಮಾಸ್ಕ್ ಮ್ಯಾನ್ ಅಂದ್ರೆ ಝಾನ್ಸಿಗೆ ತುಂಬಾನೇ ಇಷ್ಟ. ಅಂಥದ್ರಲ್ಲಿ ಇವತ್ತು ನಾನು ಸುಮಿತ್ರಾವನ್ನ ಎತ್ತಾಕೊಂಡು ಹೋಗ್ತಿದ್ದೆ ಅಂತ ಏನಾದ್ರೂ ಮಾಸ್ಕ್ ಮ್ಯಾನ್ ಝಾನ್ಸಿಗೆ ಹೇಳಿದ್ರೆ ಖಂಡಿತ ನಮ್ಮ ಬಂಡವಾಳ ಎಲ್ಲ ಬ ಬಯಲಾಗ್ಬಿಡತ್ತೆ ಮಾಮ್ ಅಂತ ಹೇಳಿ ಪ್ರಣವ್ ಅಮ್ಮಂಗೆ ತಿಳಿಸಿದಾಗ, ಇಲ್ಲ ಆ ರೀತಿ ಆಗಿರ್ಲಿಕ್ಕಿಲ್ಲ, ಆ ರೀತಿ ಆಗಿದ್ದಿದ್ರೆ ಇಷ್ಟೊತ್ತಿಗೆ ಝಾನ್ಸಿಗೆ ವಿಷಯ ಗೊತ್ತಾಗಿರ್ಬೇಕಿತ್ತು, ವಿಷಯ ಗೊತ್ತಾಗಿದ್ದಿದ್ರೆ ಖಂಡಿತ ಅವಳು ಬಂದು ನನ್ನ ಕತ್ತಿಯನ್ನೇ ಮುಗಿಸ್ಬಿಡ್ತಾ ಇದ್ಲು, ಇನ್ನೂ ವಿಷಯ ತಿಳಿದಿರೋದಿಲ್ಲ, ಅದಕ್ಕೂ ಮುನ್ನ ನಾವು ನಮ್ಮ ಕೆಲಸನ ಸಾಧಿಸ್ಕೋಬೇಕು ಅಂತ ಹೇಳಿ ತುಳಸಿ ಯೋಚನೆ ಮಾಡ್ತಿದ್ದಾರೆ. ಇತ್ತ ಕಡೆ ತನ್ನ ಮಾಸ್ಕ್ ಇಲ್ಲದೆ ಇರೋದು ರಾಘುಗೆ ಗೊತ್ತಾಗತ್ತಾ ಇಲ್ಲ. ಯಾವುದೇ ಕಾರಣಕ್ಕೂ ಝಾನ್ಸಿ ಮೇಡಮ್ಗೆ ಗೊತ್ತಾಗಬಾರ್ದು ಅನ್ಕೊಂಡಿದ್ದ ಆಫೀಸ್ಗೆ ಓಡಿ ಬರ್ತಾರೆ. ಬಟ್ ಅಷ್ಟಕ್ಕೂ ನಡುವೆ ಇಲ್ಲಿ ಝಾನ್ಸಿಗೆ ಮಾಸ್ಕ್ ಮ್ಯಾನ್ ರಾಘುನೇ ಅಂತಕ್ಕಂಥ ವಿಷಯ ಗೊತ್ತಾಗಿರತ್ತೆ. ಅದನ್ನ ನೋಡಿದ್ದೆ ನೀನು ಹೇಳಬೇಕಿತ್ತಲ್ವ ರಾಘು, ನೀನೇ ಮಾಸ್ಕ್ ಮ್ಯಾನ್ ಅಂತ, ಪ್ರತಿ ಬಾರಿ ನನ್ನನ್ನು ಕಷ್ಟ ಸಮಯದಲ್ಲಿ ಪ್ರತಿ ಬಾರಿ ಬಂದು ಕಾಪಾಡಿದ್ಯಾ, ನಿನ್ನನ್ನು ಹುಡ್ಕೋದಕ್ಕೆ ನಾನು ಎಷ್ಟೆಲ್ಲ ಪ್ರಯತ್ನ ಪಟ್ಟಿದ್ದೇನೆ, ರಾಯ್ ನಿನಗೂ ಕೂಡ ಹೇಳಿದ್ದೇನೆ, ನೀನು ಕೂಡ ಹೇಳಲಿಲ್ವಲ್ಲ, ಜೊತೆಗೆ ಈ ಬೈಕ್ ನಂಬರನ್ನು ಕೂಡ ಕಂಡಿಡಿ ಅಂತ ಕೂಡ ಹೇಳಿದ್ದೆ, ಯಾಕೆ ರಾಘು ನೀನು ಅಂತ ಹೇಳಲಿಲ್ಲ, ನನಗೆ ನಿನ್ನ ಬಗ್ಗೆ ಎಷ್ಟೇ ಸಾಫ್ಟ್ ಕಾರ್ನರ್ ಇದ್ರೂ ಕೂಡ ನಾನು ನಿನ್ನ ಜೊತೆ ತುಂಬ ಕೋಪದಲ್ಲೇ ಬಿಹೇವ್ ಮಾಡ್ತಿದ್ದೆ, ದಯವಿಟ್ಟು ನೀನು ಹೇಳಬೇಕಾಗತ್ತಲ್ವಾ ಅಂತ ಹೇಳಿ ಝಾನ್ಸಿ ಹೇಳಿದಾಗ ಈ ಕಡೆ ರಾಘುಗೆ ಏನು ಹೇಳಬೇಕು ಅಂತ ಗೊತ್ತಾಗೋದಿಲ್ಲ. ಬಟ್ ಅಷ್ಟರ ನಡುವೆ ಝಾನ್ಸಿನೇ ಬಿಗ್ ಮಾಸ್ಟರ್ ಸ್ಟ್ರೋಕ್ ಕೊಡ್ತಾಳೆ ರಾಘು ಮತ್ತು ರಾಯ್ಗೆ ಅಂತ ಹೇಳ್ಬೋದು. ನಾನು ಈ ರೀತಿ ಹೇಳ್ತೀನಿ ಅಂತ ಅನ್ಕೊಂಡ್ರೆ ನಾನು ಯಾಕೆ ಈ ರೀತಿ ಹೇಳಲಿ, ನಿನಗೆ ಗೊತ್ತದ ಮಾಸ್ಕ್ ಮ್ಯಾನ್ ನನಗೆ ತುಂಬಾ ಇಂಟ್ರೆಸ್ಟ್ ಇದೆ ಅವನ ಮೇಲೆ ಅಂತ. ಅದೇ ಕಾರಣಕ್ಕೋಸ್ಕರ ನೀನು ಅವನು ಅನ್ನೋ ರೀತಿ ಬಿಂಬಿಸೋಕೆ ನನ್ನ ಮುಂದೆ ನಾಟಕ ಮಾಡ್ತಿದ್ಯಾ ಅಲ್ವಾ? ಯಾವುದೇ ಕಾರಣಕ್ಕೂ ನಿನ್ನನ್ನು ಅವನು ಅಂತ ನಾನು ಒಪ್ಕೋತಾ ಇದ್ನ? ಏನೋ ಬಿದ್ದಿದೆ, ಅದು ಬಿದ್ದಿರೋದನ್ನ ನಾನೇ ಬೀಳ್ಸಿದ್ದೀನಿ ಅನ್ನೋ ರೀತಿಯಲ್ಲಿ ಪೋಟ್ರೆ ಮಾಡಿ ಮಾಸ್ಕ್ ಮ್ಯಾನ್ ನೀನು ಅಂತ ನಾನು ನಂಬಬೇಕು ಅನ್ನೋ ರೀತಿಯಲ್ಲಿ ನೀನು ಡ್ರಾಮಾ ಮಾಡಿದೆ ಅಲ್ವಾ ಅಂತ ಹೇಳಿ ಝಾನ್ಸಿ ಹೇಳಿದಾಗ, ಏನು ಮೇಡಮ್ ಮಾತಾಡ್ತಿದ್ರ? ನಾನು ನಿಮ್ಮ ಹತ್ರ ಬಂದು ನಾನೇ ಮಾಸ್ಕ್ ಮ್ಯಾನ್ ಅಂತ ಹೇಳಿದ್ನ? ನಿಮಗೆ ನೀವೇ ಏನೇನೋ ಅನ್ಕೊಂಡ್ಬಿಟ್ರೆ ಖಂಡಿತ ಇಲ್ಲ, ನಾನು ಮಾಸ್ಕ್ ಮ್ಯಾನ್ ಅಲ್ವೇ ಅಲ್ಲ ಅಂತ ರಾಘು ಹೇಳ್ಬಿಡ್ತಾರೆ. ಆದರೆ ಇಲ್ಲಿ ರಾಯ್ ಪ್ರಶ್ನೆ ಮಾಡ್ತಾರೆ ತದನಂತರ ಅಲ್ಲಿಂದ ಬಂದಮೇಲೆ, ಯಾಕೆ ಸರ್ ಒಳ್ಳೆ ಅವಕಾಶ ಸಿಕ್ಕಿತ್ತು, ನೀವೇ ಲವ್ಗೂ ಲವ್ ಮ್ಯಾನ್ ಮಾಸ್ಕ್ ಮ್ಯಾನ್ ಅಂತ ಹೇಳ್ಬೇಕಿತ್ತಲ್ವಾ ಅಂತ ಹೇಳಿದಾಗ, ಇಲ್ಲ ರಾಯ್, ಈ ರೀತಿ ಹೇಳೋದು ಸರಿ ಇಲ್ಲ ಅಂತ ಅನ್ನಿಸ್ತದೆ. ಖಂಡಿತವಾಗ್ಲೂ ಈಗ ಝಾನ್ಸಿಗೆ ನಾನೇ ಮಾಸ್ಕ್ ಮ್ಯಾನ್ ಅನ್ನೋದು ಗೊತ್ತಾಗಬಾರ್ದಿತ್ತು, ಖಂಡಿತ ಗೊತ್ತಾಗಿಲ್ಲ, ಅದು ಒಳ್ಳೇದೇ ಆಯಿತು. ಯಾಕಂದ್ರೆ ಇಲ್ಲಿ ಖಂಡಿತ ಏನೋ ನಡೀತಾ ಇದೆ, ಯಾರೋ ಷಡ್ಯಂತ್ರ ಮಾಡ್ತಿದ್ದಾರೆ ತಾತ ಮತ್ತೆ ಝಾನ್ಸಿ ವಿರುದ್ಧವಾಗಿ. ಆದ್ರೆ ಅವ್ರು ಯಾರು ಅನ್ನೋದನ್ನ ತಿಳ್ಕೊಂಡು ಅವರ ಉದ್ದೇಶ ಈಡೇರದೇ ಇರೋ ಹಾಗೆ ಮಾಡೋದೇ ನನ್ನ ಉದ್ದೇಶವಾಗಿದೆ. ಅದೇ ಕಾರಣಕ್ಕೆ ಈ ಮಾಸ್ಕ್ ಮ್ಯಾನೇ ಸರಿ, ಆ ಉದ್ದೇಶ ಈಡೇರಿದ ನಂತರ ನಾನೇ ವಿಶ್ವನ ತಿಳಿಸ್ತೀನಿ ಝಾನ್ಸಿಗೆ ಅಂತ ಹೇಳ್ತಾರೆ. ಇತ್ತ ಕಡೆ ಪಲ್ಲವಿನ ಕರ್ಕೊಂಡು ಮಂಜುಳಾ ಅವರು ಬೀಗ್ರು ಮನೆಗೆ ಹೋಗಿದ್ದಾರೆ. Because ಇಲ್ಲಿ ಪಲ್ಲವಿನ ಚಿನ್ನದ ಒಡವೆ ಡೂಪ್ಲಿಕೇಟ್ ಅಂತ ಹೇಳಿ ಮನೆಯಿಂದ ಆಚೆ ಹಾಕಿದ್ದಾರೆ, ಚಿನ್ನದ ಒಡವೆ ತರುವ ತನಕ ಬರಬೇಡ ಅಂತ. ಆದ್ರೆ ಮಂಜುಳಾ ಮತ್ತೆ ರಾಘು ಅವರು ಚಿನ್ನದ ಅಂಗಡಿಗೆ ಹೋಗಿ ದುಡ್ಡು ಕೊಟ್ಟು ಲಕ್ಷ ಲಕ್ಷ ದುಡ್ಡು ಕೊಟ್ಟು ಒಡವೆ ಮಾಡಿಸ್ಕೊಂಡು ಬಂದಿದ್ದಾರೆ. ಅದರ ಚೀಟಿ ಕೂಡ ಇದೆ. ಅದೇ ಒಂದು ಬಿಲ್ಲನ್ನ ತೆಗೆದುಕೊಂಡು ಮಿಥುನ್ ಮನೆಗೆ ಹೋಗಿದ್ದಾರೆ. ಮಿಥುನ್ ಮನೆಯಲ್ಲಿ ಅದೇ ಒಂದು ವಿಷಯವನ್ನ ಪ್ರಸ್ತಾಪ ಮಾಡ್ತಾರೆ. ಏನ್ ಬಿಲ್ ತಂದ್ಕೊಟ್ ಮಾತ್ರಕ್ಕೆ ಚಿನ್ನ ಬಂದ್ಬಿಡತ್ತ, ಚಿನ್ನ ಎಲ್ಲಿ ಹಾಗಿದ್ರೆ ಅಷ್ಟು ದುಡ್ಡು ಕಟ್ಟದ ಮೇಲೆ ಅಂತಾನೆ ಪ್ರಶ್ನೆ ಮಾಡ್ತಿದ್ದಾರೆ. ಅಲ್ಲಿ ಅನಿತಾ ಅಮ್ಮ ಕೂಡ ನಮಗೂ ಗೊತ್ತಿಲ್ಲ ಹೇಗೆ ಈಗ ಬದಲಾಗಿದೆ ಅಂತ ಅಂತ ಪಲ್ಲವಿ ಅಮ್ಮ ಹೇಳಿದಾಗ, ಹೌದಾ ಏನಮ್ಮ ಪಲ್ಲವಿ, ನಾನು ನಾವೇನಾದ್ರೂ ನಿನ್ ಒಡವೆ ತಗೊಂಡಿದ್ವಾ, ನಾನು ಎಲ್ಲಾರು ಹೋಗ್ಬೇಕು ಅಂತ ಇಸ್ಕೊಂಡಿದ್ನ, ನನ್ನ ಮಗ ಕಷ್ಟ ಇದೆ ಸಾಲ ಬೇಕು ದುಡ್ಡು ದುಡ್ಡು ತಗೋಬೇಕು ಅಂತ ಒಡವೆ ತಗೊಂಡಿದ್ನ, ನನ್ನ ಗಂಡ ಇಸ್ಕೊಂಡಿದ್ನ, ನಮ್ಮ ಮನೆಯವ್ರು ಯಾರಾದ್ರೂ ಇಸ್ಕೊಂಡಿದ್ರ ಅಂತ ಪ್ರಶ್ನೆ ಮಾಡ್ತಾರೆ. ಪಲ್ಲವಿ ಇಲ್ಲ ಅಂದಾಗ ನೋಡಿದ್ರೇನ್ರಿ, ನಾವ್ ಯಾರು ಇಸ್ಕೊಂಡಿಲ್ಲ ಅಂದಮೇಲೆ ಒಡವೆ ಹೇಗ್ರಿ ಬದಲಾಗೋಕ್ ಸಾಧ್ಯ? ನಾನೇನ್ ಒಡವೆನ ತಗೊಂಡು ನಾನು ಇಟ್ಕೊಂಡಿರ್ಲಿಲ್ಲ, ಪಲ್ಲವಿನೇ ಇಟ್ಕೊಂಡಿದ್ದದ್ದು, ಅವಳ ಕಬೋರ್ಡಲ್ಲೇ ಇದ್ದದ್ದು. ಅಂದಮೇಲೆ ಒಡವೆ ಚೇಂಜ್ ಆಗೋದಕ್ಕೆ ಹೇಗೆ ಸಾಧ್ಯ, ಅದು ಹೇಗಾಯ್ತು ಅಂತ ನೀವೇ ಹೇಳಬೇಕು. ನಮಗ್ ಬೇಕಾಗಿರೋದು ಒಡವೆನೇ ಹೊರತು ಬಿಲ್ ಅಲ್ಲ ಅಂತ ಪ್ರಶ್ನೆ, ಬಿಲ್ ಅಲ್ಲ ಅಂತ ಹೇಳ್ತಿದ್ದಾರೆ ಅನಿತಾ ಅಮ್ಮ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನಮಗೂ ಕೂಡ ಗೊತ್ತಾಗ್ತಿಲ್ಲ ಹೇಗಿದಾಗಿದೆ ಅಂತ ಹೇಳಿ ಮಂಜುಳವರು ಹೇಳಿದಾಗ, ನೋಡಿ ಇದು ನಂಬಿಕೆ ವಿಶ್ವಾಸದ ಪ್ರಶ್ನೆ. ಆಲ್ರೆಡಿ ನೀವು ನನ್ನ ಮಗಳ ವಿಷಯದಲ್ಲಿ ಕೊಟ್ಟ ಮಾತನ್ನ ತಪ್ಪಿ ನಂಬಿಕೆ ಕಳ್ಕೊಂಡಿದ್ರ, ಅಂಥದ್ರಲ್ಲಿ ಈಗ ಮಗಳ ವಿಷಯದಲ್ಲೂ ದಯವಿಟ್ಟು ಆ ರೀತಿ ಮಾಡಬೇಡಿ, ನಂಬಿಕೆಯನ್ನ ಉಳಿಸ್ಕೊಳ್ಳಿ. ನಮಗೆ ಚಿನ್ನದ ಒಡವೆ ಮುಖ್ಯ ಅಲ್ಲ, ಸಂಬಂಧ ನಂಬಿಕೆಗಳು ಮುಖ್ಯವಾಗತ್ತೆ. ಆ ಚಿನ್ನದ ಒಡವೆ ತರದೆ ಖಂಡಿತ ನಿಮ್ಮ ಮಗಳು ಈ ಮನೇಲಿರುವುದಕ್ಕೆ ಸಾಧ್ಯವಿಲ್ಲ ಅಂತಾನೆ ಹೇಳ್ಬಿಡ್ತಾರೆ ಇಲ್ಲಿ ಅನಿತಾ ಅಮ್ಮ. ಈ ಕಡೆ ಮಂಜುಳವ್ರಿಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಅದ್ರ ನಡುವೆ ರಾಘುನ ಕರ್ಕೊಂಡು ಝಾನ್ಸಿ ಇಂಪಾರ್ಟೆಂಟ್ ಕೆಲಸ ಇದೆ ಬಾ ಅಂತ ಹೇಳಿ ಹೊರಗಡೆ ಕರ್ಕೊಂಡು ಬಂದಿದ್ದಾಳೆ. ಅತ್ತ ಕಡೆ ತುಳಸಿ ಅವರು ಅಪ್ಪನ್ನ ವಿಡಿಯೋ ತೋರಿಸಿ ಬೆದರಿಸಿದ್ದಾರೆ. ತನ್ನ ಸೊಸೆಗೆ ಏನಾಗ್ಬಿಡ್ಬೋದು ಅನ್ನೋ ಆತಂಕದಲ್ಲಿದ್ದಾರೆ ಸಂಪತ್ ಕುಮಾರ್ ಅವರು ಕೂಡ. ಈ ಕಡೆ ಜಸ್ಟ್ ಇನ್ ಮೂರು ದಿನ ಇದೆ, ಇಲ್ಲ ಅಂದ್ರೆ ನಾಲ್ಕನೇ ದಿನ ಸುಮಿತ್ರಾ ತಿಥಿ ಅಂತ ಹೇಳಿ ತುಳಸಿ ಅವರು ಹೆದರಿಸಿದ್ದಾರೆ. ಅವ್ರ ಕೈಯಲ್ಲಿ ಸುಮಿತ್ರಾನೇ ಇಲ್ಲ, ಆದ್ರೆ ಸುಮಿತ್ರಾ ನನ್ನ ಹತ್ರನೇ ಇದ್ದಾಳೆ ಅನ್ನೋ ರೀತಿಯಲ್ಲಿ ಸಂಪತ್ ಕುಮಾರ್ ಅವರನ್ನ ನಂಬಿಸ್ಬಿಟ್ಟಿದ್ದಾರೆ. ಅದೇ ಕಾರಣಕ್ಕೆ ಸಂಪತ್ ಕುಮಾರ್ ಅವರು ಏನಪ್ಪಾ ಮಾಡೋದು, ಸತ್ತೋಗ್ಬಿಡೋಣ ಅಂತ ಅನ್ಕೊಂಡ್ರೆ ನನ್ನ ಕರ್ತವ್ಯನೆಲ್ಲ ಮಾಡಿ ಮುಗಿಸಿ ಸಾಯ್ಬೇಕು, ಅದನ್ನ ಬಿಟ್ಟು ಮಧ್ಯದಲ್ಲೇ ಹೋದ್ರೆ ನನ್ನವರು ಕಷ್ಟ ಪಡ್ತಾರೆ, ಆ ಕಷ್ಟ ಅವ್ರಿಗೆ ಆಗ್ಬಾರ್ದು ಅಂತ ನಾನು ಇನ್ನೂ ಕೂಡ ಬದುಕಿದ್ದೀನಿ, ಏನು ಮಾಡಲಿ, ನನ್ನ ಮೊಮ್ಮಗಳ ಬದುಕನ್ನು ಸರಿಪಡಿಸೋಕೆ ಆಗ್ತಿಲ್ಲ, ಈ ತುಳಸಿ ಕಪ್ಪೆ ಮುಷ್ಟಿಗೆ ಸಿಕ್ಕಿ ನನ್ನ ಮೊಮ್ಮಗಳ ಬದುಕನ್ನು ನಾನೇ ಹಾಳು ಮಾಡಬೇಕಾಗಿದೆಯಲ್ಲ ಅಂತ ಸಂಪತ್ ಕುಮಾರ್ ಯೋಚನೆ ಮಾಡ್ತಿದ್ದಾರೆ. ಎತ್ತ ಕಡೆ ರಾಘು ಝಾನ್ಸಿ ಬರ್ತಿರ್ಬೇಕಾದ್ರೆ ಒಂದು ಆಕ್ಸಿಡೆಂಟ್ ಆಗಿರತ್ತೆ. ಅಲ್ಲಿಗೆ ಹೋಗಿ ರಾಘು ಕಾಪಾಡೋಕೆ ಅಂತ ಹೋಗ್ತಾರೆ. ಈ ಕಡೆ ಹೋದಾಗ ಅಲ್ಲಿ ಗೊತ್ತಾಗುತ್ತೆ ತಾನು ಕಾಪಾಡ್ದಂತ ಸುಮಿತ್ರಾ ಅವರೇ ಅಲ್ಲಿ ಆಕ್ಸಿಡೆಂಟ್ ಆಗಿ ಮಲಗಿರೋದು ಅಂತ. Because ಅವ್ರಿಗೆ ಗೊತ್ತಿಲ್ಲ ಆಕೆ ಹೆಸರು ಸುಮಿತ್ರಾ, ಝಾನ್ಸಿ ತಾಯಿ ಅನ್ನೋದು. ಯಾರು ಪ್ರಣವ್ ಅಟ್ಯಾಕ್ ಮಾಡ್ದಂತ ಲೇಡಿ ಅಂತಾನೆ ಅನ್ಕೋತಾರೆ. ಈ ಕಡೆ ಮುಖ ಮುಚ್ಚಿಬಿಡ್ತಾರೆ. ತಕ್ಷಣ ಎತ್ಕೊಂಡು ಹಾಸ್ಪಿಟಲ್ ಕರ್ಕೊಂಡು ಹೋಗ್ಬೇಕು ಅಂತ ಬರ್ತಾರೆ. ಏನಿದು ರಾಘು, ನಿನ್ಗೆ ಯಾಕೆ ಬೇಕಿತ್ತು ಇದೆಲ್ಲ ಅಂತ ಝಾನ್ಸಿ ಕೇಳಿದಕ್ಕೆ, ಏನ್ ಮೇಡಮ್ ಮಾತಾಡ್ತಿದ್ರ, ನಮ್ಗೆ ಯಾಕೆ ಬೇಕಿತ್ತು ಅಂತ ಹೇಳ್ತಿದ್ರಲ್ಲ ಮೇಡಮ್, ಜೀವ ಹೋಗ್ತದೆ, ಬದುಕ್ಸೋರು ಯಾರು ಇಲ್ಲ, ನಾವು ಹೋಗಿ ಬದುಕಿಸ್ಬೇಕಲ್ವಾ, ನೀವು ಯಾರನ್ನೋ ಹೋಗಿ ಗೊತ್ತಿಲ್ಲದವ್ರನ್ನೆಲ್ಲ ಹೆಲ್ಪ್ ಮಾಡೋಕೆ ನೋಡ್ತೀರಾ, ಕಣ್ಮುಂದೆ ಕಾಣಿಸೋರ್ಗೆಲ್ವಾ ಮೊದಲು ಹೆಲ್ಪ್ ಮಾಡ್ಬೇಕಾಗಿರೋದು, ನಡೀರಿ ಮೇಡಮ್ ಅಂತ ಹೇಳಿ ಇಲ್ಲಿ ರಾಘು ಹಿಂಬದಿಯಲ್ಲಿ ಆ ತಾಯಿಯನ್ನ ಕೂರ್ಸ್ಕೋತಾರೆ. ಝಾನ್ಸಿ ಕಾರ್ ಓಡಿಸ್ಕೊಂಡು ಹಾಸ್ಪಿಟಲ್ವರೆಗೆ ಬರ್ತಾರೆ. ಕೊನೆಗೂ ಸುಮಿತ್ರಾ ಅವ್ರನ್ನ I C ಯುಗೆ ಶಿಫ್ಟ್ ಮಾಡಲಾಗತ್ತೆ. ಮುಖ ಕರ್ಚೀಫಲ್ಲಿ ಮುಚ್ಚಿರೋದ್ರಿಂದಾಗಿ ಇಲ್ಲಿ ಝಾನ್ಸಿಗೆ ಅದು ತನ್ನ ತಾಯಿ ಅನ್ನೋದು ಗೊತ್ತಾಗ್ತಿಲ್ಲ. ಅಲ್ಲಿ ರಾಘು ಝಾನ್ಸಿ ಅಮ್ಮನ ಮುಖವನ್ನ ನೋಡಿಲ್ಲ. ಈ ಕಡೆ ತುಂಬಾ ಬ್ಲಡ್ ಲಾಸ್ ಆಗಿದೆ, ಎ ಬಿ ನೆಗೆಟಿವ್ ನಮ್ಮ ಹತ್ರ ಇಲ್ಲ ಅಂದಾಗ ಝಾನ್ಸಿ ಮೇಡಮ್ದು ಅದೇ ರಕ್ತ ಅವರೇ ಕೊಡ್ತಾರೆ ಅಂತ ರಾಘು ಹೇಳ್ತಾರೆ. ಕೊನೆಗೂ ತನ್ನ ತಾಯಿಗೆ ತಾನೇ ರಕ್ತ ಕೊಟ್ಟು ಬದುಕಿಸ್ಕೊತದಾಳೆ ಝಾನ್ಸಿ. ಇದರ ನಡುವೆ ಅವರ ಹೆಸರೇನು ಅಂದಾಗ ಸುಮಿತ್ರಾ ಅವ್ರ ನಮ್ಮ ಅತ್ತೆ ಅನ್ನೋ ರೀತಿಯಲ್ಲಿ ರಾಘು ಹೇಳ್ಬಿಡ್ತಾರೆ. ಈ ವಿಷಯವಾಗಿ ಝಾನ್ಸಿ ತರಾಟೆಗೆ ತಗೋತಾರೆ. ಯಾಕೆ ಹೇಳ್ಬೇಕಾಗಿತ್ತು ನೀನು ಅತ್ತೆ, ನಮ್ಮಮ್ಮನ ಹೆಸರೆಲ್ಲ ಯಾಕೆ ತಗೊಂಡೆ ಅಂದಾಗ, ನೀವು ಅಮ್ಮನ ಹೆಸರು ಯಾವಾಗಲೂ ಕನ್ವರ್ಸ್ತಿದ್ರಲ್ವಾ, ತಕ್ಷಣ ಬಂದ್ಬಿಡ್ತು, ಅವ್ರನ್ನ ಬದುಕಿಸೋದು ಮುಖ್ಯ ಅಲ್ವಾ, ಹಾಗಾಗಿ ನಾನು ಕೂಡ ಆ ರೀತಿ ಹೇಳ್ಬಿಟ್ಟೆ ಅಷ್ಟೇನೆ, ಇಲ್ಲಾಂದರೆ ನೀವು ಯಾರು, ಅವ್ರ ಅಪ್ಪ ಅಮ್ಮನ ಕರೀರಿ, ಅವ್ರ ಫ್ಯಾಮಿಲಿ ಕರೀರಿ ಅಂತೆಲ್ಲ ಮಾತನಾಡ್ತಾರೆ. ಅದೇ ಕಾರಣಕ್ಕೆ ಹೇಳ್ದೆ, ನಿಮ್ಮ ತಾಯಿ ನನ್ನ ಬಾಯಲ್ಲಿ ಹೇಳ್ ಹೆಸರನ್ನ ಹೇಳ್ಸಿರ್ಬಹುದಲ್ವಾ ಅಂತ ರಾಘು ಹೇಳ್ಬಿಡ್ತಾನೆ. ಹಾಗಾಗಿ ಝಾನ್ಸಿ ಕೂಡ ಸೈಲೆಂಟ್ ಆಗ್ತಾಳೆ. ಕೊನೆಗೂ ತಾನು ಬದುಕಿಸಿದ್ದು ತಾಯಿ ಅನ್ನೋ ವಿಷಯ ಗೊತ್ತಾಗೋದ್ರ ಜೊತೆಗೆ ತುಳಸಿಯ ನೌಟಕ್ಕೆ ಆಟ ಕೂಡ ಗೊತ್ತಾಗುತ್ತೆ. ತುಳಸಿ ಮಾಡಿರ್ತಕ್ಕಂಥ ಎಲ್ಲ ಪ್ಲಾನನ್ನು ಕೇಳಿಸ್ಕೊಂಡಂಥ ಝಾನ್ಸಿ ರಬ್ಬಲ್ ಆಗಿದ್ದೆ ತುಳಸಿ ಕತೆಗೆ ಅಂತ್ಯ ಆಡೋದಕ್ಕೆ ಅಂತ ಹೇಳಿ ಮನೆಗೆ ಎಂಟ್ರಿ ಕೊಡೋ ಸಾಧ್ಯತೆ ಇದೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.